ಈಡಿಗರನ್ನು ಟಾರ್ಗೆಟ್ ಮಾಡಿ ರಾಜಕೀಯ ಆರ್ಥಿಕ ಶಕ್ತಿಯನ್ನು ಕುಗ್ಗಿಸುವ ಕೆಲಸವನ್ನು ಮಾಡಲಾಗುತ್ತಿದೆ. ಪ್ರಣವಾನಂದ ಸ್ವಾಮೀಜಿ ಸೊರಬ: ನಮ್ಮ ಸಮಾಜದಲ್ಲಿ ಐಕ್ಯತೆ, ಸಮಾನತೆ ಕೊರತೆ ಎದ್ದು ಕಾಣುತ್ತಿರುವುದು ಈಡಿಗರನ್ನು ಟಾರ್ಗೆಟ್ ಮಾಡಿ ಅವರ ರಾಜಕೀಯ ಆರ್ಥಿಕ ಶಕ್ತಿಯನ್ನು ಕುಗ್ಗಿಸುವ ಕೆಲಸವನ್ನು ಮಾಡಲಾಗುತ್ತಿದೆ ಎಂದು ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ಅಧ್ಯಕ್ಷ ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿಪೀಠದ ಪ್ರಣವಾನಂದ ಸ್ವಾಮೀಜಿ ಆರೋಪಿಸಿದ್ದಾರೆ. ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದ ಆಲೇಕಲ್ ಸಭಾಂಗಣದಲ್ಲಿ ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ರಾಜ್ಯ ಪದಾಧಿಕಾರಿಗಳು ಹಾಗೂ ಜಿಲ್ಲಾಧ್ಯಕ್ಷರ ವಿಶೇಷ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಸರ್ಕಾರವನ್ನು ಸರ್ಕಾರ ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ವಿಫಲವಾಗಿದೆ. ಅನಾದಿ ಕಾಲದಿಂದಲೂ ಕಾಡಂಚಲ್ಲಿ ಬದುಕು ಕಟ್ಟಿಕೊಂಡು ಈಡಿಗ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಮೂಲಕ ಮೀಸಲಾತಿಗೆ ಅನುಕೂಲ ಮಾಡಿಕೊಡಬೇಕು. ಬೆಂಗಳೂರಿನ ವಿಧಾನಸೌಧದ ಮುಂದೆ ನಾರಾಯಣ ಗುರುಗಳ ಪುತ್ಥಳಿ ನಿರ್ಮಾಣ ಮಾಡಬೇಕು. ಸೇಂದಿ ಸರಾಯಿ ಮಾರಾಟ ಮಾಡಿಕೊಂಡು ಬದುಕಿದ ಸಮಾಜ ನಮ್ಮದು. ಸೇಂದಿ ಮಾರಾಟ ಬಂದ್ ಮಾಡಿರುವುದರ ಹಿಂದೆ ರಾಜಕೀಯ ಹುನ್ನಾರವಿದೆ. ಗೋಮಾಳ ಜಮೀನುಗಳನ್ನು ನಮ್ಮ ವಶಕ್ಕೆ ಕೊಡಬೇಕು. ಸರ್ಕಾರವೇ ಈಚಲು ಮರ ಬೆಳೆಸಿ ಕುಲಕಸಬು ಸೇಂದಿ ಮಾಡಿ ಮಾರುವುದನ್ನು ಕಳೆದುಕೊಂಡಿರುವ ನಮ್ಮ ಜನಾಂಗಕ್ಕೆ ತಲಾ ಎರಡು ಎಕರೆ ಜಮೀನು ಕೊಡಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು. ಬಿಜೆಪಿಯಲ್ಲಿ ನಮ್ಮ ಸಮಾಜದ ಇಬ್ಬರಿಗೆ ಸಚಿವ ಸ್ಥಾನ ನೀಡಲಾಗಿತ್ತು. ಈಗಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಒಬ್ಬರಿಗೆ ಸಚಿವ ಸ್ಥಾನ ಹಾಗೂ ಒಬ್ಬರಿಗೆ ನಿಗಮ ಮಂಡಳಿ ನೀಡಲಾಗಿದೆ. ಆರು ಶಾಸಕರು ಪಕ್ಷದಲ್ಲಿದ್ದಾರೆ. ಈಡಿಗರನ್ನು ಮುಗಿಸುವ ಕೆಲಸವಾಗುತ್ತಿದೆ. ಹದಿನಾರು ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರವನ್ನು ಆಗ್ರಹಿಸಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಆರರಂದು ಕಲಬುರಗಿ ಜಿಲ್ಲೆಯ ಶಕ್ತಿಪೀಠದಿಂದ ಬೆಂಗಳೂರವರೆಗೆ ನಲವತ್ತೆರಡು ದಿನಗಳ ಪಾದಯಾತ್ರೆ ನಡೆಸಲಾಗುವುದು ಎಂದರು. ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವ ಗಣತಿಯಲ್ಲಿ ಈಡಿಗ ಎಂದು ಬರೆಸಬೇಕು. ಇಪ್ಪತ್ತಾರು ಪಂಗಡಗಳಿವೆ. ಹತ್ತರಲ್ಲಿ ಈಡಿಗ ಕಾಲಂ, ಒಂಬತ್ತರಲ್ಲಿ ಅವರವರ ಜಾತಿ ಬರೆಸಿಕೊಳ್ಳಬಹುದು. ಶಿವಮೊಗ್ಗ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದ್ದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ನಮ್ಮ ಅಪ್ಪ ಅಜ್ಜ ಯಾವ ಜಾತಿಯೆಂದು ನಮೂದಿಸುತ್ತಿದ್ದರೋ ಅದೇ ಜಾತಿಯನ್ನು ನಮೂದಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ತಿಪ್ಪೇಸ್ವಾಮಿ, ಗೌರವಾಧ್ಯಕ್ಷ ಮಂಚೇಗೌಡ, ಬಿ ಎಚ್ ಪ್ರಮುಖರಾದ ಎನ್ ಸಂತೋಷ್ ಕುಮಾರ್, ನಾಗರಾಜ್ ನಾಯ್ಕ್, ಸಾಗರ ಮಣಿಕಂಠ, ಪ್ರಶಾಂತ್ ಈಳಿಗೇರ್, ದೇವರಾಜ್ ನಾಯ್ಕ್, ಶ್ರೀಪಾದ ನಾಯ್ಕ್, ದಾಮೋದರ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. News bureau Sandeep U L Soraba.
ಹೌದಲ್ಲ? ಆ ಒಂದು ಸ್ಟೇಟ್ಮೆಂಟ್ ಕೊಡುವುದಕ್ಕೆ ನಮ್ಮ ಸಮಾಜ ಆ ಲೆವೆಲ್ಗೆ ಇವತ್ತು ಹೊಂದಾಣಿಕೆ ಕೊರತೆಗಳು, ರಾಜಕೀಯ ನಾಯಕರುಗಳ ಕೊರತೆ, ಸ್ವಾಮೀಜಿಗಳ ಮಧ್ಯೆಯಲ್ಲಿರ್ತಕ್ಕಂಥ ಕೊರತೆ, ಸಂಘಟನಾಕಾರರ ಕೊರತೆ, ಇದೆಲ್ಲ ಒಂದೇ ಲೆವೆಲ್ಗೆ ಬಂದು ಒಂದು ಸಂದೇಶವನ್ನು ಕೊಡಬೇಕು. ಮತ್ತು ಮೂರು ಮೂರು ತಿಂಗಳ ಹಿಂದೆ ಅವರವರ ಸಮಾಜ ಇವತ್ತು ಜಿಲ್ಲಾ ಪ್ರವಾಸ, ತಾಲೂಕು ಪ್ರವಾಸ ಮಾಡಿಕೊಂಡು ಒಮ್ಮತಕ್ಕೆ ಬಂದಿದ್ದಾರೆ. ಇದ್ದಕ್ಕಿದ್ದಾಗ ನೀವು ಅದು ಬರೆಸಿ ಇದು ಬರೆಸಿ ಅಂದ್ರೆ ಯಾರೂ ಕೂಡ ಕೇಳುವುದಿಲ್ಲ. ಅದಕ್ಕೋಸ್ಕರ ಅವರವರಲ್ಲಿ ಏನಿದೆ ಈ ಸಲ ಹಾಗೇ ಆಗಲಿ, ಮುಂದಿನೇ ಸಲ ಕೂಡ ಕೇಂದ್ರ ಸೆಂಟ್ರಲ್ನ ಬರ್ತಾ ಇದೆ. ಅಷ್ಟೊಳಗಡೆ ಆದರೂ ಸಹ ಸಮಾಜ ಒಂದು ಹಂತಕ್ಕೆ ಬರಬೇಕು, ಆ ಒಂದೊಂದು ಸಂದೇಶವನ್ನು ಕೊಡಬೇಕು. ಮತ್ತೆ ರಾಜ್ಯದ ಪ್ರಬಲ ಸಮುದಾಯವಾದ ವೀರಶೈವ ಲಿಂಗಾಯತಲ್ಲಿ ಗೊಂದಲಿದೆ, ಅವರಲ್ಲಿಯೂ ಕೂಡ ಏನೇನು ಬರ್ಸ್ಬೇಕು ಎಲ್ಲ ಜಾಗೃತಿಯನ್ನೇ ವ್ಯಕ್ತಪಡಿಸುವ ರೀತಿಯಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ನಮಗೇನು ಅನ್ಯಾಯ ಆಗಿದೆ, ನಾವು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥದ್ದು ಸಮಾಜ. ಒಂದು ಕಾಲದಲ್ಲಿ ಹನ್ನೊಂದು ಹದಿನಾ ಹದಿಮೂರು ಜನ ಎಂ ಎಲ್ ಎಗಳಿದ್ರು, ಆರು ಜನ ಎಂ ಪಿಗಳಿದ್ರು, ಎಲ್ಲಿ ಹೋಯ್ತು ಇವರೆಲ್ಲ? ಹಾಗಾಗಿ ಅಸ್ತಿತ್ವವನ್ನು ಉಳಿಸುವ ಪ್ರಶ್ನೆ ನಮ್ಮಲ್ಲಿದೆ. ಅದಕ್ಕೋಸ್ಕರ ನಾವು ಕೆಲಸ ಮಾಡ್ತೇವೆ, ನಿರಂತರವಾದ ಕೆಲಸ ಮಾಡ್ತೇವೆ. ಹಾಗಾಗಿ ಅವರ ಭಾಷೆ ಇದೆ, ಅವರ ವೇಷ ಇದೆ, ಅವರ ಆಚಾರ ಇದೆ, ರಾಜಕೀಯ ಶಕ್ತಿ ಇದೆ. ಹಾಗಾಗಿ ನಾವು ಈಡಿಗ ಮತ್ತು ಉಪಪಂಗಡ ಅಂತ ಅಲ್ಲ, ಅದು ಈಡಿಗ ಬಿಲ್ಲವ ನಿಂಗೆ ಬರುತ್ತದೆ ಯಾವುದೋ ಒಂದು. ಅದಕ್ಕೆ ನಾನು ಹೇಳ್ತೀನಲ್ಲ, ಅದೂ ಕೂಡ ಒಂದಷ್ಟು ಷಡ್ಯಂತ್ರದ ಭಾಗನೇ ಬಂದಿರೋದು. ಇವತ್ತು ಲಿಂಗಾಯತ ವೀರಶೈವ ಯಾಕೆ ಯಾಕೆ ವೀರಶೈವರು ಜಾಸ್ತಿ ಇದೆ, ಲಿಂಗಾಯತರು ಕಮ್ಮಿ ಇದೆ? ಹಾಗಾಗಿ ಎಲ್ಲಿಯೂ ಪ್ರತಿಯೊಂದು ಸಮುದಾಯದಲ್ಲಿಯೂ ಕೂಡ ಒಂದು ಮೇಲ್ವರ್ಗ ಇದ್ದೇ ಇರ್ತದೆ. ಹಾಗಾಗಿ ಇದು ಬಿಲ್ಲವ ನಾಯಕರುಗಳು, ಈಡಿಗ ನಾಯಕರುಗಳು, ಧೀವರ ನಾಯಕರುಗಳು, ನಾಮಧಾರಿ ನಾಯಕರು ಒಟ್ಟಿಗೆ ಕೂತ್ಕೊಂಡು ಒಂದು ಚರ್ಚೆ ಮಾಡಿ ಅಂತಿಮ ತೀರ್ಮಾನಕ್ಕೆ ಬರಬೇಕು. ಯಾವುದಾದ್ರೂ ಒಬ್ಬರು ಸ್ವಾಮೀಜಿ ಇವತ್ತು ಏನು ವ್ಯವಸ್ಥೆ ಇದೆ ನೀವು ಅದಕ್ಕೆ ಹೋಗಿ ಅಂತ ಹೇಳೋದನ್ನು ಬಿಟ್ಟು ವಿನಃ ಮಾಡಿ ಕಾಂತರಾಜ ಒಂದು ವರದಿಯನ್ನು ತಂದಿದೆ, ಯಾವುದದು ಕಾಂತರಾಜ ವರದಿ ತಂದಿದೆ, ಅದು ಹಾಳು ಮಾಡಿ ಇವತ್ತೇನು ಮತ್ತೂ ಜನರ ದುಡ್ಡನ್ನ ತಂದು ಬಿಟ್ಟು ಈ ವ್ಯವಸ್ಥೆಗೆ ಕೈ ಹಾಕಿದ್ದಾರೆ. ಅದು ನೂರೇ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚರ್ಗಳಿಂದ ಹದಿನೈದು ದಿನ ಆ ವ್ಯವಸ್ಥೆಯನ್ನ ಮಾಡ್ತಕ್ಕಂಥ ನಾನು ಪೇಪರಲ್ಲಿ ಓದಿದೆ. ಇದು ವೈಜ್ಞಾನಿಕವಾಗಿ ಅವೈಜ್ಞಾನಿಕ ಅಂತಕ್ಕಂಥದ್ದು ಮಾಹಿತಿ ಈಗ ಬರಬೇಕು. ಈಗ ನಾವು ಈಗ ಒಂದು ರಿಪೋರ್ಟ್ ತಂದ್ರಲ್ಲ, ಇಷ್ಟು ವರ್ಷ ಕಾಲ ಯಾರ್ಯಾರು ಮೊಸರು ಮತ್ತು ಎಲ್ಲ ಹಾಲು ಮೊಸರು ಯಾರು ಊಟ ಮಾಡ್ತಾ ಇದ್ದೀರೋ ಇವತ್ತದು ಎಲ್ಲರಿಗೂ ಹಂಚಬೇಕು ಅಂತ ರೀತಿಯಲ್ಲಿ ನಿಜವಾದ ಒಂದು ನೈಜವಾದ ಉದ್ದೇಶದಲ್ಲಿ ಅವರು ಮಾಡ್ತಾ ಇದೆ ಅಂದ್ರೆ ಅದು ಸರಿಯಾಗೋಣ ಅಲ್ಲ. ಇದನ್ನೇ ಕೂಡ ರಾಜಕೀಯವಾಗಿ ಮತ್ತೊಂದು ಬೆಳೆಸ್ತೀನಿ ಅಂತಂದ್ರೆ ಆ ರಿಪೋರ್ಟ್ ನಾವು ವಿರೋಧ ಮಾಡ್ತೇವೆ. ಅಷ್ಟೇ ಅಲ್ಲ, ಕಾನೂನಾತ್ಮಕವಾದ ಹೋರಾಟ ಕೂಡ ನಾವು ಕೋರ್ಟಲ್ಲಿಯೂ ಕೂಡ ಮಾಡೋದಕ್ಕೆ ಹಿಂದೆ ಜರಿಯೋದಿಲ್ಲ. ಯಾಕಂದ್ರೆ ಭಾರತದಲ್ಲಿ, ಬಹುಶಃ ಕರ್ನಾಟಕದಲ್ಲಿಯೂ ಕೂಡ ಹಿಂದುಳಿದ ವರ್ಗಗಳೇನಿದೆಯಲ್ಲ, ಸ್ವತಂತ್ರ ಭಾರತದಲ್ಲಿ ಅತಂತ್ರವಾಗಿ ಬದುಕುವವರು ನಾವು. ನಮ್ಗೆ ಯಾವುದೂ ಕೂಡ ಪರಿರಕ್ಷಣೆಯನ್ನು ಇಲ್ಲ, ಯಾವುದೂ ರಕ್ಷಣೆಯನ್ನು ಇಲ್ಲ. ಅದಕ್ಕೆ ನಾವು ಎಲ್ಲ ಕಡೆ ಕೂಡ ಶೋಷಣೆಗೆ ನಾವು ಒಳಪಡ್ತಾ ಇದ್ದೀವಿ. ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಒಬ್ಬ ಧೀವರ ಸಮುದಾಯಕ್ಕೆ ಸೇರಿರುವ ಒಬ್ಬ ಮೈನಿಂಗ್ ಅಧಿಕಾರಿಯನ್ನೇ ಸಂಗಮೇಶ್ವರ ಮಗ ಹಿಗ್ಗ ಮುಗ್ಗ ಬಾಯಿಗೆ ಬಂದಾಗ ಬೈತಾರೆ, ಯಾವ ಭಾಷೆಯನ್ನೇ ಬಳಸ್ತಾರೆ. ಸೊ ಇದು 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 ಈ ಜಿಲ್ಲೆ ಇರತಕ್ಕಂಥ ಸಮಾಜಕ್ಕೆ ಇದು ಬಹಳ ದೊಡ್ಡ ಸಮಸ್ಯೆಯನ್ನೇ. ಇದನ್ನ ಸಮಾಜ ಏನ್ ಮಾಡಿದ್ರೆ ಒಕ್ಕಟ್ಟಾಗಿಕೊಂಡಿದ್ದಾನೆ, ಎದುರಿಸಬೇಕಾದ ಪರಿಸ್ಥಿತಿ ಇದೆ. ಜ್ಯೋತಿ, ಅವರ ಹೆಸರು ಜ್ಯೋತಿ, ಬಾಯಿಗೆ ಬಂದಾಗ ಬೈತಾರೆ ಸರ್ಕಾರ ಅಧಿಕಾರಿಗಳನ್ನೇ. ಮೊನ್ನೆ ಹೊಸನಗರದಲ್ಲಿ ಒಬ್ಬ ನಾವು ಬರ್ದಿದ್ದೀವಿ, ಮಹಾಮಂಡಳಿ ಕೂಡ ಬರ್ದಿದ್ದೀವಿ.
ಅದರಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮೊದಲು ಎಂಟನೇ ಕೋಲಮಲ್ಲಿ ನಾವು ಹಿಂದೂ ಅಂತ, ಎಂಟನೇ ಕೋಲಮಲ್ಲಿ ನಾವು ಹಿಂದೂ, ಒಂಬತ್ತನೇದಲ್ಲಿ ಶಿವಮೊಗ್ಗದಲ್ಲಿ ದೀವರು ಬರೆಸಬೇಕು, ಕಾರವಾರಲ್ಲಿ ನಮ್ದಾರಿ ಅಂತ ಬರೆಸಬೇಕು, ಮಂಗಳೂರಲ್ಲಿ ಉಡುಪಿ ಮತ್ತು ಬಿಲ್ಲವ ಬರೆಸಬೇಕು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆ ಈಡಿಗ ಅಂತ ಬರೆಸಬೇಕು, ಹಾವೇರಿ ಮತ್ತು ಕೊಪ್ಪಳ ಒಂದೆರಡು ಮೂರು ಜಿಲ್ಲೆಯಲ್ಲಿ ಈಡಿಗರಂತ ಬರ್ತದೆ, ಅಲ್ಲಿ ಅದೇ ಬರೆಸಬೇಕು. ಹತ್ತನೇ ಕೋಲಮಲ್ಲಿ ನೀವು ಈಡಿಗ ಅಂತ ಬರೆಸಿ ಅಂತ ನಾವು ಹೇಳಿದ್ವಿ. ಶಿವಮೊಗ್ಗದಲ್ಲಿ ಎರಡು ಕಡೆ ಕೂಡ ದೀವರು ಒಂದು ಬರೆಸ್ತೀರಿ ಅಂತ ಒಂದು ಪ್ರಚಾರ ಒಂದು ಭಾಗದಲ್ಲಿ ನಡೀತಾ ಇದೆ. ಅದು ತಪ್ಪು ಏನಿಲ್ಲ. Because ಇಪ್ಪತ್ತಾರು ಜಾತಿಯಲ್ಲಿ ಯಾವುದು ಬರೆದ್ರು ಕೂಡ ನೀವು ಈಕ್ವಲ್ ಟು ಫೈನಲಿ ಏನ್ ಕನ್ಸಿಡರ್ ಆಗುತ್ತೆ, ಈಡಿಗ ಅಂತ ಕನ್ಸಿಡರ್ ಆಗುತ್ತೆ. ಆದ್ರೆ ನಮ್ಮ ಸಮಾಜದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರೋದು ಆಕ್ಚುಲಿ ಈಡಿಗರ ಅಲ್ಲ, ಬಿಲ್ಲವ ಸಮುದಾಯ ಬಹಳ ದೊಡ್ಡ ಜನಸಂಖ್ಯೆ, ಸುಮಾರು ಹನ್ನೆರಡರಿಂದ ಹದಿನಾಲ್ಕು ಲಕ್ಷ ಸಂಖ್ಯೆ ಇರೋದು ಯಾರು? ಬಿಲ್ಲವರೇ ಇರೋದು. ಅದಾದ ಮೇಲೆ ಈ ಜಿಲ್ಲಾ ಶಿವಮೊಗ್ಗದಲ್ಲಿ ದೀವರುಗಳು ಹಾಗೂ ಕಾರವಾರ ಜಿಲ್ಲೆಯಲ್ಲಿ ಒಂದು ನನಗೆ ಅನಿಸೋ ಪ್ರಕಾರ ಐದರಿಂದ ಆರಾರು ಲಕ್ಷ ಜನಸಂಖ್ಯೆ ಆ ಜಿಲ್ಲೆಯಲ್ಲಿ. ಈ ಜಿಲ್ಲೆ ಇಪ್ಪತ್ತಾರು ಜಿಲ್ಲಾ ಸೇರಿದ್ರು ಕೂಡ ಈಡಿಗರು ಇರೋದು ಬರೀ ಆರು ಲಕ್ಷ ಜನಸಂಖ್ಯೆಯನ್ನು ಇರೋದು. ಅದಕ್ಕೋಸ್ಕರ ನಾವೇನ್ ಹೇಳ್ತೀವಿ, ನಮ್ಮ ಅಪ್ಪ ಯಾವ ಜಾತಿಯಲ್ಲಿ ಹುಟ್ಟಿದೆ, ನನ್ನ ಅಜ್ಜ ಯಾವ ಜಾತಿಯಲ್ಲಿ ಹೆಸರು ಬರೆಸಿದ್ರೆ ಅದೇ ನೀವು ಬರೆಸಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆಗಳನ್ನ ಇದೆ. ಆದ್ರಿಂದ ಸಮುದಾಯದ ಹಿತದೃಷ್ಟಿಯಿಂದ ನಾವು ಆ ಮಹಾಮಂಡಳಿ ಮತ್ತು ನಾರಾಯಣಗುರು ಶಕ್ತಿಪೀಠ ನಿರಂತರ ಸೇವೆಯನ್ನು ಮಾಡುತ್ತಾ ಇದ್ದೀವಿ. ಅದು ರಾಜ್ಯಾದ್ಯಂತರ ಮಾಡೋದು ಅಷ್ಟೇ ಅಲ್ಲ, ದೇಶಾದ್ಯಂತರ ಮಾಡುತ್ತಾ ಇದ್ದೀವಿ. ಅದರ ಜೊತೆ ಸನ್ಮಾನ್ಯ ಬಿ ಕೆ ಹರಿಪ್ರಸಾದ್ ಅವರು ಹಾಗೂ ಕೋಟಾ ಶ್ರೀನಿವಾಸ ಪೂಜಾರಿ ಸಂಪೂರ್ಣ ಸಹಕಾರ ನಮ್ಮ ಒಟ್ಟಿಗೆ ನಿಂತ್ಕೊಂಡು ಅವರು ಕೆಲಸವನ್ನು ಮಾಡತಕ್ಕಂಥದ್ದು ಒಂದು ಮಾತನ್ನು ನಿಮ್ಮ ಮುಂದೆ ಹೇಳ್ತಾ, ಬೇರೆ ಯಾವುದೇ ವಿಷಯಗಳು ನೀವು ಏನಾದರೂ ಕೇಳೋದಿದ್ರೆ.